Sankshipta Shri Shivapurana, Shri Shatarudra ಸಂಹಿತೆ. ಶಿವನ ದ್ವಾದಶ ಜ್ಯೋತಿರ್ಲಿಂಗಾವತಾರಗಳ ಸವಿಸ್ತಾರ ವರ್ಣನೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಈಗ ನೀನು ಸರ್ವವ್ಯಾಪಿ ಭಗವಾನ್ ಶಂಕರನ ಅನೇಕ ಪ್ರಕಾರಗಳಿಂದ ಮಂಗಳವನ್ನುಂಟು ಮಾಡುವ ಹನ್ನೆರಡು ಜ್ಯೋತಿರ್ಲಿಂಗ ಸ್ವರೂಪಿ ಅವತಾರಗಳನ್ನು ಶ್ರವಣಿಸು. ಸೌರಾಷ್ಟ್ರದಲ್ಲಿ ಸೋಮನಾಥ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯಲ್ಲಿ ಮಹಾಕಾಲ, ಓಂಕಾರದಲ್ಲಿ ಅಮರೇಶ್ವರ, ಹಿಮಾಲಯದಲ್ಲಿ ಕೇದಾರ, ಡಾಕಿನಿಯಲ್ಲಿ ಭೀಮಶಂಕರ, ಕಾಶಿಯಲ್ಲಿ ವಿಶ್ವನಾಥ, ಗೌತಮಿ ತಟದಲ್ಲಿ ತ್ರ್ಯಂಬಕೇಶ್ವರ, ಚಿತಾಭೂಮಿಯಲ್ಲಿ ವೈದ್ಯನಾಥ, ದಾರುಕಾವನದಲ್ಲಿ ನಾಗೇಶ್ವರ, ಸೇತುಬಂಧದಲ್ಲಿ ರಾಮೇಶ್ವರ, ಶಿವಾಲಯದಲ್ಲಿ ಘುಷ್ಮೇಶ್ವರ, ಹೀಗೆ ಆ ಹನ್ನೆರಡು ಜ್ಯೋತಿರ್ಲಿಂಗಗಳು. ಮುನಿಯೇ, ಪರಮಾತ್ಮ ಶಂಭುವಿನ ಇವೇ ಆ ಹನ್ನೆರಡು ಅವತಾರಗಳು. ಇವುಗಳ ದರ್ಶನ ಮತ್ತು ಸ್ಪರ್ಶದಿಂದ ಮನುಷ್ಯನಿಗೆ ಎಲ್ಲ ಪ್ರಕಾರದ ಆನಂದವೂ ದೊರೆಯುವುದು. ಮುನಿಯೇ, ಅವುಗಳಲ್ಲಿ ಮೊದಲನೆಯ ಅವತಾರವು ಸೋಮನಾಥದ್ದಾಗಿದೆ. ಇವನು ಚಂದ್ರನ ದುಃಖವನ್ನು ನಾಶ ಮಾಡಿರುವನು. ಇವನ ಪೂಜೆ ಮಾಡುವುದರಿಂದ ಕ್ಷಯ, ಕುಷ್ಠ ಮೊದಲಾದ ರೋಗಗಳು ನಾಶವಾಗುತ್ತವೆ. ಈ ಸೋಮೇಶ್ವರವೆಂಬ ಶಿವಾವತಾರವು ಸೌರಾಷ್ಟ್ರವೆಂಬ ಪಾವನ ಪ್ರದೇಶದಲ್ಲಿ ಲಿಂಗರೂಪದಿಂದ ಸ್ಥಿತವಾಗಿದೆ. ಹಿಂದೆ ಚಂದ್ರನು ಇವನನ್ನು ಪೂಜಿಸಿದ್ದನು. ಅಲ್ಲಿ ಸಂಪೂರ್ಣ ಪಾಪಗಳನ್ನು ವಿನಾಶಗೊಳಿಸುವ ಒಂದು ಚಂದ್ರಕುಂಡವಿದೆ. ಅದರಲ್ಲಿ ಸ್ನಾನ ಮಾಡುವುದರಿಂದ ಬುದ್ಧಿವಂತ ಮನುಷ್ಯನು ಸಂಪೂರ್ಣ ರೋಗಗಳಿಂದ ಮುಕ್ತನಾಗುತ್ತಾನೆ. ಪರಮಾತ್ಮ ಶಿವನ ಸೋಮೇಶ್ವರ ಎಂಬ ಮಹಾಲಿಂಗದ ದರ್ಶನ ಮಾಡುವುದರಿಂದ ಮನುಷ್ಯನು ಪಾಪಗಳಿಂದ ಬಿಡುಗಡೆ ಹೊಂದುವನು ಮತ್ತು ಅವನಿಗೆ ಭೋಗ ಮೋಕ್ಷಗಳು ಸುಲಭವಾಗುತ್ತವೆ. ಅಯ್ಯ, ಶಂಕರನ ಮಲ್ಲಿಕಾರ್ಜುನವೆಂಬ ಎರಡನೆಯ ಅವತಾರವು ಶ್ರೀಶೈಲದಲ್ಲಿ ಆಯಿತು. ಅವನು ಭಕ್ತರಿಗೆ ಅಭೀಷ್ಟ ಫಲವನ್ನು ಕರುಣಿಸುವನು. ಮುನಿಯೇ, ಭಗವಾನ್ ಶಿವನು ಪರಮ ಪ್ರಸನ್ನತೆಯಿಂದ ತನ್ನ ನಿವಾಸವಾದ ಕೈಲಾಸಗಿರಿಯಿಂದ ಲಿಂಗ ರೂಪದಲ್ಲಿ ಶ್ರೀಶೈಲಕ್ಕೆ ಆಗಮಿಸಿರುವನು. ಪುತ್ರ ಪ್ರಾಪ್ತಿಗಾಗಿ ಇವನನ್ನು ಸ್ತುತಿಸಲಾಗುತ್ತದೆ. ಮುನಿಯೇ, ಈ ಎರಡನೆಯ ಜ್ಯೋತಿರ್ಲಿಂಗದ ದರ್ಶನ ಪೂಜನದಿಂದ ಮಹಾಸುಖವು ಪ್ರಾಪ್ತವಾಗುತ್ತದೆ. ಕೊನೆಗೆ ಮುಕ್ತಿಯೂ ದೊರೆಯುತ್ತದೆ. ಇದರಲ್ಲಿ ಕೊಂಚವೂ ಸಂಶಯವಿಲ್ಲ. ಅಯ್ಯ, ಶಂಕರನ ಮಹಾಕಾಲವೆಂಬ ಮೂರನೆಯ ಅವತಾರವು ಉಜ್ಜಯಿನಿ ನಗರದಲ್ಲಿ ಆಗಿದೆ. ಅದು ತನ್ನ ಭಕ್ತರನ್ನು ರಕ್ಷಿಸುವುದಾಗಿದೆ. ಒಮ್ಮೆ ರತ್ನಮಾಲಾ ನಿವಾಸಿ ದೂಷಣನೆಂಬ ಅಸುರನು ವೈದಿಕ ಧರ್ಮದ ವಿನಾಶಕನು, ವಿಪ್ರದ್ರೋಹಿಯು, ಎಲ್ಲವನ್ನೂ ನಾಶ ಮಾಡುವವನೂ ಆದ ಅವನು ಉಜ್ಜಯಿನಿಗೆ ಬಂದನು. ಆಗ ವೇದವೆಂಬ ಬ್ರಾಹ್ಮಣ ಪುತ್ರನು ಶಿವನನ್ನು ಧ್ಯಾನಿಸಿದನು. ಆಗ ಶಂಕರನು ಕೂಡಲೇ ಪ್ರಕಟನಾಗಿ ಹುಂಕಾರದಿಂದ ಆ ಅಸುರನನ್ನು ಭಸ್ಮ ಮಾಡಿಬಿಟ್ಟನು. ಅನಂತರ ತನ್ನ ಭಕ್ತರನ್ನು ಸರ್ವಥಾ ಪಾಲಿಸುವ ಶಿವನು ದೇವತೆಗಳು ಪ್ರಾರ್ಥಿಸಿದಾಗ ಮಹಾಕಾಲ ಎಂಬ ಹೆಸರಿನಿಂದ ಜ್ಯೋತಿರ್ಲಿಂಗದ ಸ್ವರೂಪದಲ್ಲಿ ಅಲ್ಲೇ ನೆಲೆಸಿದನು.
ಈ ಮಹಾಕಾಲವೆಂಬ ಲಿಂಗದ ದರ್ಶನ ಪೂಜನ ಪ್ರಯತ್ನಪೂರ್ವಕ ಮಾಡುವುದರಿಂದ ಮನುಷ್ಯನ ಎಲ್ಲ ಕಾಮನೆಗಳು ಪೂರ್ಣವಾಗುವುವು ಮತ್ತು ಅಂತ್ಯದಲ್ಲಿ ಅವನಿಗೆ ಪರಮಗತಿಯು ಪ್ರಾಪ್ತವಾಗುತ್ತದೆ. ಪರಮ ಆತ್ಮಬಲದಿಂದ ಸಂಪನ್ನ ಪರಮೇಶ್ವರ ಶಂಭುವು ಭಕ್ತರಿಗೆ ಅಭೀಷ್ಟ ಫಲವನ್ನು ನೀಡಲು ಓಂಕಾರವೆಂಬ ನಾಲ್ಕನೆಯ ಅವತಾರವನ್ನು ಎತ್ತಿದನು. ಮುನಿಯೇ, ವಿಂಧ್ಯಗಿರಿಯು ಭಕ್ತಿಪೂರ್ವಕ ವಿಧಿವತ್ತಾಗಿ ಶಿವನ ಪಾರ್ಥಿವ ಲಿಂಗವನ್ನು ಸ್ಥಾಪಿಸಿದನು. ಅದೇ ಲಿಂಗದಿಂದ ವಿಂಧ್ಯನ ಮನೋರಥವನ್ನು ಪೂರ್ಣಗೊಳಿಸಲು ಮಹಾದೇವನು ಪ್ರಕಟನಾದನು. ಆಗ ದೇವತೆಗಳು ಪ್ರಾರ್ಥಿಸಿದಾಗ ಭಕ್ತಿ ಮುಕ್ತಿಯನ್ನು ಕೊಡುವ ಭಕ್ತವತ್ಸಲ ಲಿಂಗರೂಪಿ ಶಂಕರನು ಅಲ್ಲಿ ಎರಡು ರೂಪಗಳಲ್ಲಿ ವಿಭಕ್ತನಾದನು. ಮುನೀಶ್ವರರೇ, ಅದರಲ್ಲಿ ಒಂದು ಭಾಗವು ಓಂಕಾರದಲ್ಲಿ ಓಂಕಾರೇಶ್ವರ ಹೆಸರಿನಿಂದ ಉತ್ತಮ ಲಿಂಗ ರೂಪದಿಂದ ಪ್ರತಿಷ್ಠಿತನಾದನು ಮತ್ತು ಇನ್ನೊಂದು ಪಾರ್ಥಿವ ಲಿಂಗವು ಪರಮೇಶ್ವರ ಹೆಸರಿನಿಂದ ಪ್ರಸಿದ್ಧವಾಯಿತು. ಮುನಿಯೇ, ಇವೆರಡರಲ್ಲಿ ಯಾವುದನ್ನೇ ದರ್ಶನ ಪೂಜನ ಮಾಡುವುದರಿಂದ ಭಕ್ತರ ಅಭಿಲಾಷೆಯು ಪೂರ್ಣವಾಗುವುವು ಎಂದು ತಿಳಿಯಬೇಕು. ಮಹಾಮುನಿಯೇ, ಹೀಗೆ ನಾನು ನಿನಗೆ ಇವೆರಡು ಮಹಾದಿವ್ಯ ಜ್ಯೋತಿರ್ಲಿಂಗಗಳನ್ನು ವರ್ಣಿಸಿದೆ. ಪರಮಾತ್ಮ ಶಿವನ ಐದನೆಯ ಅವತಾರದ ಹೆಸರು ಕೇದಾರೇಶ. ಅದು ಕೇದಾರದಲ್ಲಿ ಜ್ಯೋತಿರ್ಲಿಂಗದ ರೂಪದಲ್ಲಿ ಸ್ಥಿತವಾಗಿದೆ. ಮುನಿಯೇ, ಅಲ್ಲಿ ಶ್ರೀಹರಿಯ ನರನಾರಾಯಣನೆಂಬ ಅವತಾರವು ಶಿವನನ್ನು ಪ್ರಾರ್ಥಿಸಿದಾಗ ಅವನು ಹಿಮಗಿರಿಯ ಕೇದಾರ ಶಿಖರದಲ್ಲಿ ಸ್ಥಿತನಾದನು. ಅವರಿಬ್ಬರೂ ಪ್ರತಿದಿನವೂ ಆ ಕೇದಾರೇಶ್ವರ ಲಿಂಗವನ್ನು ಪೂಜಿಸುವರು. ಅಲ್ಲಿ ದರ್ಶನ ಪೂಜೆ ಮಾಡುವ ಭಕ್ತರಿಗೆ ಶಂಭುವು ಅಭೀಷ್ಟವನ್ನು ಕರುಣಿಸುವನು. ಅಯ್ಯ, ಸರ್ವೇಶ್ವರನಾಗಿದ್ದರೂ ಶಿವನು ಈ ಖಂಡದ ವಿಶೇಷವಾಗಿ ಒಡೆಯನಾಗಿರುವನು. ಶಿವನ ಈ ಅವತಾರವು ಸಮಸ್ತ ಅಭೀಷ್ಟಗಳನ್ನು ಕರುಣಿಸುವುದಾಗಿದೆ. ಮಹಾಪ್ರಭು ಶಂಭುವಿನ ಆರನೆಯ ಅವತಾರದ ಹೆಸರು ಭೀಮಾಶಂಕರವಾಗಿದೆ. ಈ ಅವತಾರದಲ್ಲಿ ಅವನು ದೊಡ್ಡ ದೊಡ್ಡ ಲೀಲೆಗಳನ್ನು ಮಾಡಿ ಭೀಮಾಸುರನನ್ನು ವಿನಾಶಗೊಳಿಸಿರುವನು. ಕಾಮರೂಪದ ದೇಶದ ಅಧಿಪತಿ ಸುದಕ್ಷಿಣರಾಜನು ಶಿವನ ಭಕ್ತನಾಗಿದ್ದನು. ಭೀಮಾಸುರನು ಅವನನ್ನು ಪೀಡಿಸುತ್ತಿದ್ದನು. ಆಗ ಶಂಕರನು ತನ್ನ ಭಕ್ತನಿಗೆ ದುಃಖ ಕೊಡುವ ಆ ಅದ್ಭುತ ಅಸುರನನ್ನು ವಧಿಸಿ ಅವನನ್ನು ರಕ್ಷಿಸಿದನು. ಮತ್ತೆ ಸುದಕ್ಷಿಣರಾಜನು ಪ್ರಾರ್ಥಿಸಿದಾಗ ಸಾಕ್ಷಾತ್ ಶಂಕರನು ಡಾಕಿನಿಯಲ್ಲಿ ಭೀಮಶಂಕರವೆಂಬ ಜ್ಯೋತಿರ್ಲಿಂಗ ಸ್ವರೂಪದಿಂದ ಸ್ಥಿತನಾದನು. ಮುನಿಯೇ, ಸಮಸ್ತ ಭೋಗ ಮೋಕ್ಷಗಳನ್ನು ಕರುಣಿಸುವ ಬ್ರಹ್ಮಾಂಡ ಸ್ವರೂಪಿ ವಿಶ್ವೇಶ್ವರನೆಂಬ ಏಳನೆಯ ಅವತಾರವು ಕಾಶಿಯಲ್ಲಾಯಿತು. ಮುಕ್ತಿದಾತ ಸಿದ್ಧ ಸ್ವರೂಪಿ ಸಾಕ್ಷಾತ್ ಭಗವಾನ್ ಶಂಕರನು ತನ್ನ ಪುರಿ ಕಾಶಿಯಲ್ಲಿ ಜ್ಯೋತಿರ್ಲಿಂಗ ರೂಪದಿಂದ ನೆಲೆಸಿರುವನು. ವಿಷ್ಣುವೇ ಮೊದಲಾದ ಎಲ್ಲ ದೇವತೆಗಳು, ಕೈಲಾಸಪತಿ ಶಿವನು ಮತ್ತು ಭೈರವನು ನಿತ್ಯವೂ ಅವನನ್ನು ಪೂಜಿಸುತ್ತಾರೆ. ಕಾಶಿ ವಿಶ್ವನಾಥನ ಭಕ್ತನಾಗಿದ್ದು ನಿತ್ಯವೂ ಅವನ ನಾಮಗಳನ್ನು ಜಪಿಸುವವರು ಕರ್ಮಗಳಿಂದ ನಿರ್ಲಿಪ್ತರಾಗಿ ಕೈವಲ್ಯ ಪದಕ್ಕೆ ಭಾಗಿಯಾಗುತ್ತಾರೆ. ಚಂದ್ರಶೇಖರ ಶಿವನ ತ್ರ್ಯಂಬಕೇಶ್ವರ ಎಂಬ ಎಂಟನೆಯ ಅವತಾರವು ಗೌತಮ ಋಷಿಯ ಪ್ರಾರ್ಥನೆಯಂತೆ ಗೌತಮಿ ನದಿಯ ತೀರದಲ್ಲಿ ಪ್ರಕಟವಾಯಿತು.
ಗೌತಮರ ಪ್ರಾರ್ಥನೆಯಂತೆ ಆ ಮುನಿಯನ್ನು ಸಂತೋಷಪಡಿಸಲಿಕ್ಕಾಗಿ ಶಂಕರನು ಪ್ರೇಮಪೂರ್ವಕ ಜ್ಯೋತಿರ್ಲಿಂಗ ಸ್ವರೂಪದಿಂದ ಅಲ್ಲಿ ಅಚಲನಾಗಿ ಸ್ಥಿತನಾದನು. ಆಹಾ, ಆ ಮಹೇಶ್ವರನ ದರ್ಶನ ಪೂಜೆಯಿಂದ ಎಲ್ಲ ಕಾಮನೆಗಳು ಸಿದ್ಧವಾಗುತ್ತವೆ. ಕೊನೆಗೆ ಮುಕ್ತಿಯೂ ಸಿಗುವುದು. ಶಿವನ ಅನುಗ್ರಹದಿಂದ ಶಂಕರ ಪ್ರಿಯೆ ಪರಮಪಾವನಿ ಗಂಗೆಯು ಗೌತಮರ ಸ್ನೇಹಕ್ಕೆ ವಶಳಾಗಿ ಅಲ್ಲಿ ಗೋದಾವರಿ ಹೆಸರಿನಿಂದ ಹರಿದಳು. ಒಂಬತ್ತನೆಯ ಅವತಾರವು ವೈದ್ಯನಾಥ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಈ ಅವತಾರದಲ್ಲಿ ಅನೇಕ ವಿಚಿತ್ರ ಲೀಲೆಗಳನ್ನು ನಡೆಸುವ ಭಗವಾನ್ ಶಂಕರನು ರಾವಣನಿಗಾಗಿ ಆವಿರ್ಭವಿಸಿದ್ದನು. ಆಗ ರಾವಣನು ತನ್ನನ್ನು ತಂದಿರುವುದೆಂದು ತಿಳಿದು ಮಹೇಶ್ವರನು ಜ್ಯೋತಿರ್ಲಿಂಗ ಸ್ವರೂಪದಿಂದ ಚಿತಾಭೂಮಿಯಲ್ಲಿ ಪ್ರತಿಷ್ಠಿತನಾದನು. ಅಂದಿನಿಂದ ಮೂರು ಲೋಕಗಳಲ್ಲಿ ವೈದ್ಯನಾಥೇಶ್ವರ ಹೆಸರಿನಿಂದ ವಿಖ್ಯಾತನಾದನು. ಅವನು ಭಕ್ತಿಯಿಂದ ದರ್ಶನ ಪೂಜೆ ಮಾಡುವವರಿಗೆ ಭೋಗ ಮೋಕ್ಷಗಳನ್ನು ಕರುಣಿಸುವನು. ಮುನಿಯೇ, ಈ ವೈದ್ಯನಾಥೇಶ್ವರ ಶಿವನ ಮಹಾತ್ಮ್ಯವನ್ನು ಓದುವವರಿಗೆ ಹೇಳುವವರಿಗೆ ಅವನು ಭಕ್ತಿ ಮುಕ್ತಿಯ ಭಾಗಿಯಾಗಿಸುವನು. ಹತ್ತನೆಯ ಅವತಾರ ನಾಗೇಶ್ವರನೆಂದು ಹೇಳುತ್ತಾರೆ. ಅವನು ತನ್ನ ಭಕ್ತರ ರಕ್ಷಣೆಗಾಗಿ ಪ್ರಾದುರ್ಭವಿಸಿದ್ದನು. ಸದಾ ದುಷ್ಟರನ್ನು ದಂಡಿಸುತ್ತಾನೆ. ಈ ಅವತಾರದಲ್ಲಿ ಶಿವನು ಧರ್ಮಘಾತಿಯಾದ ದಾರುಕನೆಂಬ ರಾಕ್ಷಸನನ್ನು ಕೊಂದು ವೈಶ್ಯರ ಒಡೆಯನಾದ ಸುಪ್ರಿಯನೆಂಬ ಭಕ್ತನನ್ನು ರಕ್ಷಿಸಿದ್ದನು. ಅನಂತರ ಅನೇಕ ಲೀಲೆಗಳನ್ನು ಮಾಡುವ ಅಪರಾತ್ಪರ ಪ್ರಭು ಶಂಭುವು ಜನರಿಗೆ ಉಪಕಾರ ಮಾಡಲಿಕ್ಕಾಗಿ ಅಂಬಿಕಾ ಸಹಿತ ಜ್ಯೋತಿರ್ಲಿಂಗ ಸ್ವರೂಪದಿಂದ ದಾರುಕಾವನದಲ್ಲಿ ಸ್ಥಿತನಾದನು. ಮುನಿಯೇ, ನಾಗೇಶ್ವರವೆಂಬ ಆ ಶಿವಲಿಂಗದ ದರ್ಶನ ಅರ್ಚನೆ ಮಾಡುವುದರಿಂದ ರಾಶಿ ರಾಶಿ ಮಹಾಪಾಪಗಳು ಕೂಡಲೇ ನಾಶವಾಗಿ ಹೋಗುತ್ತವೆ. ಮುನಿಯೇ, ಶಿವನ ಹನ್ನೊಂದನೆಯ ಅವತಾರವು ರಾಮೇಶ್ವರ ಅವತಾರವೆಂದು ಹೇಳುತ್ತಾರೆ. ಅದು ಶ್ರೀರಾಮಚಂದ್ರನಿಗೆ ಪ್ರಿಯವನ್ನುಂಟು ಮಾಡುವುದಾಗಿದೆ. ಅದನ್ನು ಶ್ರೀರಾಮನೇ ಸ್ಥಾಪಿಸಿದ್ದನು. ಭಕ್ತವತ್ಸಲ ಶಂಕರನು ಪರಮ ಪ್ರಸನ್ನನಾಗಿ ಶ್ರೀರಾಮನಿಗೆ ಪ್ರೇಮದಿಂದ ವಿಜಯದ ವರಪ್ರದಾನ ಮಾಡಿದವನೇ ಲಿಂಗ ರೂಪದಲ್ಲಿ ಆವಿರ್ಭವಿಸಿರುವನು. ಮುನಿಯೇ, ಶ್ರೀರಾಮನು ಅತ್ಯಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಅವನು ಸೇತು ಬಂಧದಲ್ಲಿ ಜ್ಯೋತಿರ್ಲಿಂಗ ರೂಪದಿಂದ ಸ್ಥಿತನಾದನು. ಆಗ ಶ್ರೀರಾಮನು ಅವನನ್ನು ಚೆನ್ನಾಗಿ ಸೇವೆ ಪೂಜೆ ಮಾಡಿದನು. ರಾಮೇಶ್ವರನ ಅದ್ಭುತ ಮಹಿಮೆಯು ಭೂತಳದಲ್ಲಿ ಯಾವುದಕ್ಕೂ ತುಲನೆ ಮಾಡಲಾಗುವುದಿಲ್ಲ. ಅದು ಸರ್ವದಾ ಭುಕ್ತಿ ಮುಕ್ತಿಯ ಪ್ರದಾಯಕವಾಗಿದೆ ಹಾಗೂ ಭಕ್ತರ ಕಾಮನೆಗಳನ್ನು ಪೂರ್ಣಗೊಳಿಸುವುದಾಗಿದೆ. ಸದ್ಭಕ್ತಿಯಿಂದ ರಾಮೇಶ್ವರ ಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕ ಮಾಡುವವನು ಜೀವನ್ಮುಕ್ತನಾಗುವನು. ಈ ಲೋಕದಲ್ಲಿ ದೇವತೆಗಳಿಗೂ ದುರ್ಲಭವಾದ ಸಂಪೂರ್ಣ ಭೋಗಗಳನ್ನು ಅನುಭವಿಸಿದ ಬಳಿಕ ಅವನು ಪರಮಜ್ಞಾನವನ್ನು ಪಡೆಯುವನು. ಮತ್ತೆ ಅವನಿಗೆ ಕೈವಲ್ಯ ಮೋಕ್ಷವೇ ದೊರೆಯುವುದು.
ಘುಷ್ಮೇಶ್ವರ ಅವತಾರವು ಶಿವನ ಹನ್ನೆರಡನೆಯ ಅವತಾರವಾಗಿದೆ. ಅವನು ನಾನಾ ರೀತಿಯ ಲೀಲೆಗಳ ಕರ್ತೃನು, ಭಕ್ತವತ್ಸಲನು, ಘುಷ್ಮೆಗೆ ಆನಂದವನ್ನು ಕೊಡುವುದೂ ಆಗಿದೆ. ಮುನಿಯೇ, ಘುಷ್ಮಾಳಿಗೆ ಪ್ರಿಯವನ್ನುಂಟು ಮಾಡಲು ಭಗವಾನ್ ಶಂಕರನು ದಕ್ಷಿಣ ದಿಕ್ಕಿನಲ್ಲಿರುವ ದೇವಶೈಲದ ಹತ್ತಿರ ಒಂದು ಸರೋವರದಲ್ಲಿ ಪ್ರಕಟನಾದನು. ಮುನಿಯೇ, ಘುಷ್ಮಾಳ ಪುತ್ರನನ್ನು ಸುದೇಹ್ಯನು ಕೊಂದು ಹಾಕಿದ್ದನು. ಅವನನ್ನು ಬದುಕಿಸಲಿಕ್ಕಾಗಿ ಘುಷ್ಮಾಳು ಶಿವನನ್ನು ಆರಾಧಿಸಿದ್ದಳು. ಆಗ ಆಕೆಯ ಭಕ್ತಿಯಿಂದ ಸಂತುಷ್ಟನಾದ ಭಕ್ತವತ್ಸಲ ಶಂಭುವು ಅವಳ ಪುತ್ರನನ್ನು ಬದುಕಿಸಿದ್ದನು. ಅನಂತರ ಕಾಮನೆಗಳನ್ನು ಈಡೇರಿಸುವ ಶಂಭುವು ಘುಷ್ಮಾಳ ಪ್ರಾರ್ಥನೆಯಂತೆ ಆ ಕೆರೆಯಲ್ಲಿ ಜ್ಯೋತಿರ್ಲಿಂಗ ರೂಪದಿಂದ ಸ್ಥಿತನಾದನು. ಆಗ ಅವನ ಹೆಸರು ಘುಷ್ಮೇಶ್ವರ ಎಂದಾಯಿತು. ಆ ಶಿವಲಿಂಗವನ್ನು ಭಕ್ತಿಯಿಂದ ದರ್ಶನ ಪೂಜೆ ಮಾಡುವವನು ಈ ಲೋಕದಲ್ಲಿ ಸಂಪೂರ್ಣ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಮುಕ್ತಿಯನ್ನು ಪಡೆಯುವನು. ಸನತ್ಕುಮಾರರೇ, ಹೀಗೆ ನಿಮಗೆ ನಾನು ಈ ಹನ್ನೆರಡು ದಿವ್ಯ ಜ್ಯೋತಿರ್ಲಿಂಗಗಳನ್ನು ವರ್ಣಿಸಿದೆ. ಇವೆಲ್ಲವೂ ಭೋಗ ಮೋಕ್ಷಗಳನ್ನು ಕರುಣಿಸುವುದಾಗಿದೆ. ಜ್ಯೋತಿರ್ಲಿಂಗಗಳ ಈ ಕಥೆಯನ್ನು ಓದುವವ, ಕೇಳುವ, ಹೇಳುವ ಮನುಷ್ಯನು ಸಂಪೂರ್ಣ ಪಾಪಗಳಿಂದ ಮುಕ್ತನಾಗಿ ಭೋಗ ಮೋಕ್ಷಗಳನ್ನು ಪಡೆದುಕೊಳ್ಳುವನು. ಹೀಗೆ ನಾನು ಈ ಶತರುದ್ರವೆಂಬ ಸಂಹಿತೆಯನ್ನು ವರ್ಣಿಸಿರುವೆನು. ಇದು ಶಿವನ ನೂರು ಅವತಾರಗಳ ಉತ್ತಮ ಕೀರ್ತಿಯಿಂದ ಸಂಪನ್ನವಾಗಿದೆ ಹಾಗೂ ಸಂಪೂರ್ಣ ಅಭೀಷ್ಟ ಫಲಗಳನ್ನು ಕೊಡುವುದಾಗಿದೆ. ಇದನ್ನು ನಿತ್ಯವೂ ಶಾಂತ ಚಿತ್ತದಿಂದ ಓದುವವನ, ಕೇಳುವವನ ಎಲ್ಲ ಅಭಿಲಾಷೆಗಳೂ ಪೂರ್ಣವಾಗಿ ಅಂತ್ಯದಲ್ಲಿ ನಿಶ್ಚಯವಾಗಿಯೂ ಮುಕ್ತಿಯು ದೊರೆಯುವುದು. ಶತರುದ್ರ ಸಂಹಿತೆಯು ಸಂಪೂರ್ಣವಾಯಿತು.